ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸಂಚಿಕೆಯಲ್ಲಿ ವಾಕಿಂಗ್ ಮಾಡೋದ್ರಿಂದ ಆಗುವ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ವಾಕಿಂಗ್ ಅಂತಕ್ಕಂಥದ್ದು ಬಹಳ ಮನುಷ್ಯನ ಜೀವನದ ಅತ್ಯ ಅಮೂಲ್ಯವಾಗಿರ್ತಕ್ಕಂಥ, ಅತ್ಯ ಅವಶ್ಯಕವಾಗಿರ್ತಕ್ಕಂಥ ಒಂದು ಜೀವನ ವಿಧಾನ. ಯಾಕೆ ಇದು ಅತ್ಯಮೂಲ್ಯ, ಅತ್ಯವಶ್ಯಕ ಅಂತ ನಾ ಹೇಳಿದೆ ಅಂತ ಹೇಳಿದರೆ, ಇದರಿಂದ ನಮ್ಮ ಜೀವನದಲ್ಲಿ ಪರಿಪೂರ್ಣ ಆರೋಗ್ಯ ಸಿಗ್ತದೆ. ವಾಕಿಂಗ್ನಿಂದ ಹೇಗೆ ತಾನೇ ಪರಿಪೂರ್ಣ ಆರೋಗ್ಯ ಸಿಗಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಶ್ನೆ ನಮ್ಮಲ್ಲಿ ಹುಟ್ಟುತ್ತಾ ಇದ್ದರೆ, ವೈಜ್ಞಾನಿಕ ವಿಚಾರಗಳ ಹಿನ್ನೆಲೆಯಲ್ಲಿ ವಾಕಿಂಗ್ನಿಂದ ಏನೆಲ್ಲ ಲಾಭಗಳಾಗ್ತವೆ ಅಂತಕ್ಕಂಥದ್ದನ್ನು ಈಗ ತಿಳ್ಕೊಳ್ಳೋಣ. ಒಬ್ಬ ಮನುಷ್ಯ ಒಂದು ದಿನಕ್ಕೆ ಸರಿಸುಮಾರು 3ರಿಂದ 5 ಕಿಲೋಮೀಟರ್ವರೆಗೂ ನಡಿಲೇಬೇಕು. ಯಾಕೆ ಅಂತೇಳಿದರೆ, ಮನುಷ್ಯನ ಶರೀರದಲ್ಲಿ ಹಲವಾರು ಕ್ರಿಯಾತ್ಮಕವಾಗಿರ್ತಕ್ಕಂಥ ವ್ಯವಸ್ಥೆಗಳಿರ್ತವೆ. ಅವು ಯಾವುದು? ಒಂದು ಜೀರ್ಣಾಂಗ ವ್ಯವಸ್ಥೆ ಅಂತ ಇರ್ತದೆ, ಮತ್ತೊಂದು ಹೃದಯದ ಬಡಿತ, ಅದಕ್ಕೆ ಹೃದಯ ಬಡಿತದ ವ್ಯವಸ್ಥೆ ಅಂತ ಹೇಳಬಹುದು. ಇನ್ನೊಂದು ಶ್ವಾಸ ಪ್ರಶ್ವಾಸದ ವ್ಯವಸ್ಥೆ, ಉಸಿರಾಟ, ಉಸಿರು ತೆಗೆದುಕೊಳ್ಳೋದು, ಉಸಿರು ಬಿಡೋದು, ಅದಕ್ಕೆ ರೆಸ್ಪಿರೇಟರಿ ಸಿಸ್ಟಮ್ ಅಂತ ಕರೀತಾರೆ. ಮತ್ತೊಂದು ಸರ್ಕ್ಯುಲೇಟರಿ ಸಿಸ್ಟಮ್, ಅಂದರೆ ಸಾಗಾಣಿಕೆ ವ್ಯವಸ್ಥೆ, ಸಂಚಾರದ ವ್ಯವಸ್ಥೆ, ರಕ್ತ ಸಂಚಾರದ ವ್ಯವಸ್ಥೆ ಅಂತ ಇರ್ತದೆ. ಇನ್ನೊಂದು ಹಾರ್ಮೋನುಗಳ ವ್ಯವಸ್ಥೆ, ಹಾರ್ಮೋನು ಸ್ರವಿಕೆಗಳ ವ್ಯವಸ್ಥೆ ಅಂತ ಇರ್ತದೆ. ಅದನ್ನು ಇಂಗ್ಲೀಷ್ನಲ್ಲಿ ಎಂಡೋಕ್ರೈನ್ ಸಿಸ್ಟಮ್ ಅಂತ ಕರೀತಾರೆ. ಮತ್ತು ನಮ್ಮ ಶರೀರದಲ್ಲಿ ಸೆನ್ಸರಿ ಸಿಸ್ಟಮ್ ಅಂತ ಇರ್ತದೆ, ಅಂದರೆ ಸಂವೇದನಾ ವ್ಯವಸ್ಥೆ ಅಂತ ಇರ್ತದೆ. ಸೆನ್ಸರಿ ಸಿಸ್ಟಮ್ಗೆ ಏನು ಹೇಳ್ತಾರೆ? ಸಂವೇದನಾ ವ್ಯವಸ್ಥೆ. ಹೀಗೆ ನಮ್ಮ ಶರೀರದಲ್ಲಿ ಇನ್ನೂ 10 ಹಲವಾರು ವ್ಯವಸ್ಥೆಗಳನ್ನು ನಾವು ಕಾಣಬಹುದು. ಪ್ರಮುಖವಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಾನು ನಿಮಗೆ ತಿಳಿಸಿದ್ದೇನೆ.
ಈ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಇವುಗಳಿಗೆ ಬೇಕಾಗಿರ್ತಕ್ಕಂಥ ದೈಹಿಕ ಸ್ನಾಯುಗಳ ಒಂದು ಕ್ರಿಯಾಶೀಲತೆ, ಕ್ರಿಯಾಶಕ್ತಿ ತುಂಬ ಅಗತ್ಯವಾಗಿರ್ತದೆ. ನಾವು ಸ್ನಾಯುಗಳಿಗೆ ಏನು ಮಾಡಿಸ್ಬೇಕು? ಪ್ರತಿನಿತ್ಯ ಸ್ನಾನ ಮಾಡಿಸ್ಬೇಕು. ಸ್ನಾಯುಗಳನ್ನು ಶುದ್ಧೀಕರಣ ಮಾಡ್ಕೊಳ್ಬೇಕು. ಇಡೀ ಶರೀರದಲ್ಲಿರ್ತಕ್ಕಂಥ ನರನಾಡಿಗಳನ್ನು ಶುದ್ಧೀಕರಣ ಮಾಡ್ಕೊಳ್ಬೇಕು. ಹಾಗೆ ನಾವು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಪ್ರತಿನಿತ್ಯ ವಾಕಿಂಗ್ ಮಾಡಬೇಕು. ಈ ವಾಕಿಂಗ್ ಮಾಡೋದ್ರಿಂದ ಶರೀರದಲ್ಲಿರ್ತಕ್ಕಂಥ ಎಲ್ಲ ಸ್ನಾಯುಗಳಿಗೂ ಕೂಡ ಏಕಕಾಲದಲ್ಲಿ ಸಂಚಲನ ಉಂಟಾಗ್ತದೆ, ಕ್ರಿಯಾಶಕ್ತಿ ಅದಕ್ಕೆ ಲಭಿಸ್ತದೆ, ಸಿಗ್ತದೆ. ಸ್ನಾಯುಗಳು ಎಲ್ಲ ಅಂಗಾಂಗಗಳ ಮೇಲೂ ಕೂಡ ಒಳ್ಳೆಯ ಪರಿಣಾಮವನ್ನು ಬೀರಲಿಕ್ಕೆ ಪ್ರಾರಂಭ ಮಾಡುತ್ತವೆ. ಯಾರ ಶರೀರದಲ್ಲಿ ಸಂಪೂರ್ಣವಾಗಿ ನಾವು ಲೆಕ್ಕ ಹಾಕ್ತಾ ಹೋದರೆ ಸ್ಕೆಲಿಟಲ್ ಮಸಲ್ಸ್ ಅಂತ 640 ಸ್ಕೆಲಿಟಲ್ ಮಸಲ್ಸ್ ಇದಾವೆ, 640. ಹಾಗೆ ಸ್ಮೂತ್ ಮಸಲ್ಸ್ನಲ್ಲಿ ನಮ್ಮ ಹೃದಯದ ಮಾಂಸಖಂಡ, ಕರುಳು, ಕಿಡ್ನಿ, ಲಿವರ್, ಹಾಗೆಯೇ ಶ್ವಾಸಕೋಶ ಇವೆಲ್ಲವುಗಳು ಕೂಡ ಬರ್ತವೆ. ಹೀಗೆ ಇವೆಲ್ಲವುಗಳನ್ನು ಏಕಕಾಲದಲ್ಲಿ ಏನಂತ ಹೇಳಿದ್ರೆ ಅವುಗಳಿಗೆ ಕ್ರಿಯಾಶೀಲತೆಯನ್ನು, ಅವುಗಳನ್ನು ಪ್ರಚೋದನೆ ಮಾಡ್ತಕ್ಕಂಥ ಕೆಲಸವನ್ನು ಈ ಒಂದು ವಾಕಿಂಗ್ ಮಾಡ್ತದೆ. ಪ್ರಚೋದನೆ, ಸಾತ್ವಿಕ ಪ್ರಚೋದನೆಯನ್ನು ಮಾಡ್ತದೆ, ರಾಜಸಿಕ ಪ್ರಚೋದನೆ ಅಲ್ಲ. ನಾವು ರನ್ನಿಂಗ್ ಮಾಡೋದ್ರಿಂದ ರಾಜಸಿಕ ಪ್ರಚೋದನೆ ಆಗ್ತದೆ, ಒತ್ತಡ ಉಂಟಾಗ್ತದೆ. ವಾಕಿಂಗ್ ಮಾಡೋದ್ರಿಂದ ನಮ್ಮಲ್ಲಿ ಸತ್ವಯುತವಾಗಿರ್ತಕ್ಕಂಥ ಸಾತ್ವಿಕ ಪ್ರಚೋದನೆ ಆಗ್ತದೆ. ಆವಾಗ ಎಲ್ಲ ಅಂಗಾಂಗಗಳಿಗೂ ಏನಾಗ್ತದೆ ಅಂತ ಹೇಳಿದ್ರೆ ಶಕ್ತಿ ಲಭಿಸ್ತದೆ. ಶಕ್ತಿ ಬಹಳ ಮುಖ್ಯ. ಯಾವುದೇ ಒಂದು ಮಷೀನನ್ನು ತೆಗೆದುಕೊಳ್ಳಿ ನೀವು, ಅದನ್ನು ಉಪಯೋಗ ಮಾಡದೆ ಹಾಗೆ ಇಟ್ಟರೆ ಅದು ಕೆಟ್ಟು ಹಾಳಾಗಿ ಹೋಗ್ತದೆ. ಹಾಗೆ ಮನುಷ್ಯನ ಶರೀರನೂ ಕೂಡ ಹಾಗೆ. ಇದನ್ನು ಸರಿಯಾಗಿ ಉಪಯೋಗ ಮಾಡೋದನ್ನು ನಾವು ಕಲಿದೇ ಇದ್ದರೆ ಎಲ್ಲ ಅಂಗಾಂಗಗಳಲ್ಲಿರ್ತಕ್ಕಂಥ ಕ್ರಿಯಾಶಕ್ತಿ ಕಮ್ಮಿ ಆಗ್ತಾ ಬರ್ತದೆ. ಅವುಗಳು ಆ ಒಂದು ಕೋಶಗಳಲ್ಲಿರ್ತಕ್ಕಂಥ ಶಕ್ತಿಯನ್ನು ಕಳ್ಕೊಳ್ತಾ ಹೋಗ್ತವೆ. ಅವಾಗೇನಾಗ್ತದೆ, ನಾನು ಹೇಳಿದ್ನಲ್ಲ, endocrine system, digestive system, respiratory system, circulatory system, sensory system, ಇವೆಲ್ಲ ಸಿಸ್ಟಮ್ಗಳಂತ ಏನು ಹೇಳಿದ್ನಲ್ಲ, ಅವೆಲ್ಲವುಗಳು ಕೂಡ ಏನಾಗ್ತವೆ ಅಂತೇಳಿದ್ರೆ ಅಸಮತೋಲನಕ್ಕೊಳಗಾಗ್ತವೆ. ಆ ಅಸಮತೋಲನಕ್ಕೊಳಗಾದವು ಅಂತ ಹೇಳಿದ್ರೆ ಏನಾಗ್ತದೆ?
ರೆಸ್ಪಿರೇಟರಿ ಸಿಸ್ಟಮ್, ಉಸಿರಾಟದ ವ್ಯವಸ್ಥೆ ಅಸಮತೋಲನ ಆಯಿತಂದರೆ ನಮಗೆ ಆಯಸ್ಸೇ ಕಮ್ಮಿ ಆಗುತ್ತೆ. ಯಾರು ನಿಧಾನವಾಗಿ ಉಸಿರಾಡ್ತಾರೆ, ಯಾರಿಗೆ ಉಸಿರು ನಿಧಾನವಾಗಿರ್ತದೆ ಅವ್ರಿಗೆ 100 ವರ್ಷ. ಯಾರು ವೇಗವಾಗಿ ಉಸಿರಾಡ್ತಾರೆ ಅವರಿಗೆ ಬೇಗ ಏನಾಗ್ತದೆ, ಸಾವು ಬರ್ತದೆ. ಅದಕ್ಕೆ ಉತ್ತಮ ಉದಾಹರಣೆ ಅಂದರೆ ನಾಯಿ. ನಾಯಿ ನೋಡಿ ನಿಧಾನ ಜೋರಾಗಿ ಉಸಿರಾಡ್ತದೆ ನಾಯಿ, ಅದಕ್ಕೆ ಬೇಗ ಸಾಯ್ತದೆ. ಮೊಸಳೆ ನಿಧಾನ ಉಸಿರಾಡ್ತದೆ, ಅದಕ್ಕೆ ಮೊಸಳೆ 500 ವರ್ಷ ಬದುಕುತ್ತೆ. ಆಮೆನೂ ಕೂಡ 500 ವರ್ಷ ಬದುಕುತ್ತೆ, ಯಾಕಂದರೆ ನಿಮಿಷಕ್ಕೆ 5 ಬಾರಿ ಉಸಿರಾಡ್ತವೆ. ಹಾಗೆ ನಮ್ಮ ಶರೀರದಲ್ಲಿ ಶ್ವಾಸಕೋಶದ ಕ್ರಿಯಾಶಕ್ತಿ, ಅದರಲ್ಲಿರ್ತಕ್ಕಂಥ ಒಂದು ಅಲ್ಯೂಲೈಸ್ಗಳು, ಬ್ರಾಂಚಸ್ಗಳು ಕ್ರಿಯಾಶೀಲವಾಗಿ ಇರಬೇಕಂದ್ರೆ ವಾಕಿಂಗ್ ಭಾಳ ಇಂಪಾರ್ಟೆಂಟ್. ಅದು ಹೇಗೆ ವಾಕಿಂಗ್ ಮಾಡೋದು ಹೇಗೆ? ಉಲ್ಲಾಸಭರಿತವಾಗಿ ಮಾಡಬೇಕು. ಬೆಳಗ್ಗೆ ಸಾಯಂಕಾಲ ಭಾಳ ಒಳ್ಳೆಯದು. ಬೆಳಗ್ಗೆ ಓಜೋನ್ ಲೇಯರ್ ಕೆಳಗಡೆ ಬಂದಿರ್ತದೆ, ಆವಾಗ ವಾತಾವರಣದಲ್ಲಿ ಆಕ್ಸಿಜನ್ ದಟ್ಟವಾಗಿರ್ತದೆ. ಅಂತಹ ಸಂದರ್ಭದಲ್ಲಿ ನಾವು ವಾಕಿಂಗ್ ಮಾಡೋದ್ರಿಂದ ನಮ್ಮ ರೆಸ್ಪಿರೇಟರಿ ಸಿಸ್ಟಮ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಯಾರಿಗೆ ರೆಸ್ಪಿರೇಟರಿ ಸಿಸ್ಟಮ್, ಶ್ವಾಸ ಪ್ರಶ್ವಾಸ ವ್ಯವಸ್ಥೆ ತುಂಬ ಬಲಿಷ್ಠವಾಗಿರ್ತದೆ, ಅವರಿಗೆ ಆನಂದವೇ ಆನಂದ, ಆರೋಗ್ಯವೇ ಆರೋಗ್ಯ, ಆಯಸ್ಸು ವೃದ್ಧಿಯಾಗುತ್ತೆ. ಅದಕ್ಕೆ ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದು ಭಾಳ ಮುಖ್ಯ. ಇನ್ನು ಇದಾದ ಮೇಲೆ ಜೀರ್ಣಾಂಗ ವ್ಯವಸ್ಥೆಗೆ ಇದು ಹೇಗೆ ಸಹಕಾರ ಮಾಡ್ತದಂದರೆ, ಯಾವಾಗ ನಾವು ವಾಕಿಂಗ್ ಮಾಡ್ತೇವೆ ಆವಾಗ ನಮ್ಮ ಶರೀರದಲ್ಲಿ 5 ವಿಧವಾಗಿರತಕ್ಕಂಥ ಪಿತ್ತದೋಷಗಳು ಕ್ರಿಯಾಶೀಲಗೊಳ್ತವೆ. ಅದರಲ್ಲಿ ಪಾಚಕ ಪಿತ್ತ ಅಂತಕ್ಕಂಥದ್ದು ನಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಭಾಳ ಶಕ್ತಿಯನ್ನು ತುಂಬುತ್ತದೆ. ಪಾಚಕ, ರಂಜಕ, ಸಾಧಕ, ಆಲೋಚಕ, ಭ್ರಾಜಕ್ ಅಂತಕ್ಕಂಥ 5 ರೀತಿಯ ಪಿತ್ತಗಳನ್ನು ನಾವು ಕಾಣಬಹುದು. ಅದರಲ್ಲಿ ಸಮಾನವಾಯು ಮತ್ತು ಪಾಚಕ ಪಿತ್ತದಿಂದ ನಮ್ಮ ಜೀರ್ಣಾಂಗ ವ್ಯವಸ್ಥೆ ಕೆಲಸ ಮಾಡ್ತದೆ. ಯಾವಾಗ ನಾವು ಬೆಳಗ್ಗೆ ವಾಕಿಂಗ್ ಮಾಡ್ತೇವೆ ಅವುಗಳಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಉತ್ತೇಜನ ಸಿಗ್ತದೆ, ಕ್ರಿಯಾಶಕ್ತಿ ಸಿಗ್ತದೆ. ಆವಾಗ ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಾಯಿತು ಅಂದರೆ ವಾತ, ಪಿತ್ತ, ಕಫ ದೋಷಗಳು ಸಮತೋಲನದಲ್ಲಿರ್ತವೆ. ಯಾವಾಗ ವಾತ, ಪಿತ್ತ, ಕಫ ದೋಷಗಳು ಸಮತೋಲನಕ್ಕೆ ಬರ್ತವೆ ಆವಾಗ ಶರೀರದಲ್ಲಿ ಮಲವಿಕಾರಗಳು ಸಂಭವಿಸೋದಿಲ್ಲ. ಯಾವಾಗ ಶರೀರದಲ್ಲಿ ಮಲವಿಕಾರಗಳು ಸಂಭವಿಸೋದಿಲ್ಲ ಆವಾಗ ಶರೀರದಲ್ಲಿ ಯಾವುದೇ ಅಸಮತೋಲನಗಳು ಉಂಟಾಗದೆ ಶರೀರ ಸ್ವಸ್ಥವಾಗಿ 100 ವರ್ಷ ಗಟ್ಟಿಯಾಗಿರ್ತದೆ. ಸರ್ವ ರೋಗಗಳಿಗೂ ಕಾರಣ ಅಜೀರ್ಣ, ಮಲಬದ್ಧತೆ ಅಂತ ಹೇಳ್ತಾರೆ. ಪ್ರತಿನಿತ್ಯ ವಾಕಿಂಗ್ ಮಾಡೋದ್ರಿಂದ ಅಜೀರ್ಣನೂ ಇರೋದಿಲ್ಲ, ವಾಕಿಂಗ್ ಮಾಡೋದ್ರಿಂದ ಮಲಬದ್ಧತೆನೂ ಇರೋದಿಲ್ಲ. ಯಾರಿಗೆ ತುಂಬ ಮಲಬದ್ಧತೆ ಇರ್ತದೆ, ಬೆಳಗ್ಗೆದ್ದು ಒಂದು ಗ್ಲಾಸ್ ಬಿಸಿ ಬಿಸಿ ನೀರು ಕುಡಿದು, ಉಗುರು ಬೆಚ್ಚ ನೀರು, ಜಾಸ್ತಿ ಬಿಸಿ ಬೇಡ, ಅದನ್ನು ಕುಡಿದು ಬ್ರಿಸ್ಕ್ ವಾಕಿಂಗ್ ಮಾಡೋದ್ರಿಂದ ನೀವು ಸಂಪೂರ್ಣವಾಗಿ ಆ ಒಂದು ಕರುಳಿನ ಭಾಗದಲ್ಲಿರ್ತಕ್ಕಂಥ ಅಸಮತೋಲನಗಳನ್ನು ಸರಿಪಡಿಸ್ಕೊಳ್ಬೋದು.
ವಾಕಿಂಗ್ ಮಾಡ್ತಾ ಮಾಡ್ತಾನೆ ನಿಮಗೆ ಏನಾಗುತ್ತೆ ಅಂಥೇಳಿ ದೊಡ್ಡ ಕರಳಿನಲ್ಲಿ ವಾತದ ಆ ಒಂದು ಇಂಬ್ಯಾಲೆನ್ಸು ಸಮತೋಲನಕ್ಕೆ ಬಂದು ನಮಗೆ ಭೇದಿ ಆಗುವ ಸೆನ್ಸ್ ಆಗ್ತದೆ. ಆವಾಗ ನಾವು ಭೇದಿಗೆ ಹೋದ್ವಿ ಅಂದರೆ ಚೆನ್ನಾಗಿ ಕರಳು ಸ್ವಚ್ಛ ಆಗುತ್ತೆ, ಮಲಬದ್ಧತೆ ಸಮಸ್ಯೆಗೆ ಇದು ಪರಿಹಾರವನ್ನು ಒದಗಿಸ್ತದೆ ಅಂತ ಹೇಳಬಹುದು. ಹಾಗೆಯೇ ವಾಕಿಂಗ್ ಮಾಡೋದ್ರಿಂದ ನಮ್ಮ ವ್ಯಾಲೆಂಟ್ರಿ ಆ್ಯಂಡ್ ಇನ್ವ್ಯಾಲೆಂಟ್ರಿ ಫಂಕ್ಷನ್ಸ್ಗಳು ತುಂಬ ಕ್ರಿಯಾಶೀಲವಾಗಿ ಕಾರ್ಯವನ್ನು ನಿರ್ವಹಿಸ್ತವೆ. ಬೆಳಗ್ಗೆದ್ದು ಆಕ್ಸಿಜನ್ ಕೂಡ ಸಿಗ್ತದೆ, ಅದರಿಂದ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗುತ್ತೆ. ಈ ಬ್ಲಾಕೇಜ್ಗಳಿಂದಲೇ ವೆರಿಕೋಸ್ ವೇನು, ಕಿಡ್ನಿ ಪ್ರಾಬ್ಲಮ್ಮು, ಆಮೇಲೆ ಬ್ರೈನ್ ಹೆಮರೇಜು, ಈ ಸರ್ಕ್ಯುಲೇಷನ್ ತೊಂದರೆಯಿಂದಲೇ ಶರೀರದಲ್ಲಿ ಡಿಜನ್ರೇಷನ್ಗಳಾಗ್ತವೆ. Degeneration it's a main causes of disease ಅಂತ ಹೇಳ್ತಾರೆ. ಹಾಗೆ ಹರಿಯುವ ನದಿ ಸ್ವಚ್ಛವಾಗಿರ್ತದೆ, ನಿಂತ ನೀರು ಮಲಿನವಾಗ್ತದೆ. ನಮ್ಮ ಶರೀರದಲ್ಲಿ ಸಂಚಾರ ವ್ಯವಸ್ಥೆ ಚೆನ್ನಾಗಿತ್ತು ಅಂದರೆ ಶರೀರಕ್ಕೆ ಯಾವುದೇ ರೋಗಗಳು ಬರೋದಿಲ್ಲ. ಹಾಗೆ ಶರೀರದಲ್ಲಿ ಸಂಚಾರ ವ್ಯವಸ್ಥೆಯನ್ನು ಕ್ರಿಯಾಶೀಲಗೊಳಿಸಿ ಶರೀರದ ಎಲ್ಲ ಕೋಶಗಳಿಗೂ ಕೂಡ ಕ್ರಿಯಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬುವ ಕೆಲಸವನ್ನು ವಾಕಿಂಗ್ ಮಾಡ್ತದೆ. ಯಾಕೆ ಮಾಡಬಾರ್ದು? ಬೆಳಗ್ಗೆ ಬೆಳಗ್ಗೆ ಆನಂದಭರಿತವಾಗಿ ದೀರ್ಘವಾಗಿ ಉಸಿರಾಟ ಮಾಡ್ತಾ ಆನಂದವಾಗಿ ವಾಕಿಂಗ್ ಮಾಡೋದು. ಕೆಲವು ಜನ ವಾಕಿಂಗ್ ಮಾಡ್ತಿರ್ತಾರೆ, ನೋಡ್ಬೇಕು ನೀವು, ತುಂಬ ಸೀರಿಯಸ್ ಆಗಿ ವಾಕಿಂಗ್ ಮಾಡ್ತಿರ್ತಾರೆ. ಹಾಗೆಲ್ಲ ಮಾಡಬಾರ್ದು. ಜೀವನ ನಗುನಗುತ್ತಾ ಬೇರೆಯವ್ರನ್ನೂ ನಗಿಸ್ಲಿಕ್ಕೆ, ನಾವು ಸಂತೋಷವಾಗಿದ್ದು ಬೇರೆಯವ್ರಿಗೂ ಸಂತೋಷವನ್ನು ಹಂಚಲಿಕ್ಕಿರೋದು. ಎಷ್ಟು ದಿವಸ ಇರ್ತೀವಿ ಭೂಮಿ ಮೇಲೆ? 30 ವರ್ಷ ಆದಮೇಲೆ ಮಾನವನ ಶರೀರ ಡಿಜನ್ರೇಷನ್ ಆಗ್ಲಿಕ್ಕೆ ಶುರು ಆಗ್ತದೆ. ಡಿಜನ್ರೇಷನ್ ಅಂದರೆ ಸವಿಲಿಕ್ಕೆ ಶುರು ಆಗ್ತದೆ. ಯಾರ್ಯಾರಿಗೆಲ್ಲ 30 ವರ್ಷ ಆಗಿದೆ ಅವ್ರು ನೆನ್ಪಿಟ್ಕೋಬೇಕು, ನನ್ನ ದೇಹ ಕರಗ್ತಾ ಇದೆ, ನನ್ನ ದೇಹ ಸೊರಗ್ತಾ ಇದೆ. ಒಳಗಿನ ಜೀವಕೋಶಗಳು, ನೀವು ಮೇಲೆಲ್ಲ ದಪ್ಪ ಆಗ್ತದೆ, ಫ್ಯಾಟ್ ಆಗ್ತದೆ ಅಂದ್ರೆ ಅಲ್ಲ, ಹಂಗಿರ ಫ್ಯಾಟ್ ಇದ್ದವ್ರು ಸಾಯಲೇಬಾರ್ದು. ಹಂಗಿರ ದೇಹದ ಬೆಳವಣಿಗೆ ಎಲ್ಲ ಜೀವಕೋಶಗಳು ಕರಗ್ತಾ ಇರ್ತವೆ ಶರೀರದಲ್ಲಿ. ನೀವು ಕೊಬ್ಬು ಬೆಳೆಸೋದು ಮುಖ್ಯ ಅಲ್ಲ, ಒಳಗಿನ ದೇಹ ಪ್ರಾಣ ಕರಗ್ತಾ ಇರ್ತದೆ. ನಾವೇನು ಮಾಡಿದರೂ ಪ್ರಕೃತಿಗೆ ವಿರುದ್ಧವಾಗಿ ಹೋಗ್ಲಿಕ್ಕಾಗಲ್ಲ. ಅದಕ್ಕೆ ಬೆಳಗ್ಗೆದ್ದು ಪ್ರಕೃತಿಗೆ ಸಾಕಾರವಾಗಿರಬೇಕು. ಅದಕ್ಕೆ ಹೇಳ್ತಾರೆ, ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದರೆ ತಪ್ಪುವುದು ಅಪಮೃತ್ಯು ಕಾಲ ಕರ್ಮಗಳೆಲ್ಲ. ಅಂದರೆ ಬೆಳಗ್ಗೆದ್ದು ಪೂಜೆ ಮಾಡ್ಕೊಳ್ಳೋದು, ಲಿಂಗ ಪೂಜೆ ಮಾಡ್ಕೊಳ್ಳೋದು, ವಾಕಿಂಗ್ ಮಾಡೋದು, ಇವೆಲ್ಲವುಗಳು ಕೂಡ ಬಹಳ ನಮ್ಮ ದೇಹಕ್ಕೆ ತೇಜಸ್ಸನ್ನು ನೀಡತಕ್ಕಂಥ ಕ್ರಿಯಾತ್ಮಕ ಕಾರ್ಯಗಳು. ಹಾಗೆ ಸಂಚಾರ ವ್ಯವಸ್ಥೆ ಸ್ಟ್ರಾಂಗ್ ಆಗಿರ್ತದೆ, ನಮ್ಮ ಮೆದುಳು ಚುರುಕಾಗ್ತದೆ. ಕೆಲವು ಜನ ಬೆಳಗ್ಗೆ ಬೆಳಗ್ಗೆ ಓಡ್ತಾ ಇರ್ತಾರೆ, ಓಡಬಾರ್ದು, ರನ್ ಟು ಡೆತ್ ಅಂತ ಹೇಳ್ತಾರೆ. ಓಡೋದ್ರಿಂದ ಏನಾಗ್ತದೆ, ಶರೀರದಲ್ಲಿ ಜೀವಕೋಶಗಳಿಗೆ ಒತ್ತಡ ಉಂಟಾಗ್ತದೆ. ನೀವು ಯಾವುದೇ ಈ ರನ್ನಿಂಗ್ ಮಾಡ್ತಕ್ಕಂಥ ಚಾಂಪಿಯನ್ಸ್ಗಳ ಹೆಸರನ್ನು ತೆಗೆದುಕೊಳ್ಳಿ ನೀವು, ಅವ್ರು ಕೊನೆ ಕೊನೆಗೆ ಎಷ್ಟು ಕಷ್ಟಪಟ್ಟು ಸಾಯ್ತಾರೆ ನೀವು ನೋಡಿ.
ಯಾಕಂದರೆ ಶರೀರದ ಜೀವಕೋಶಗಳು ತೊಂದರೆ ಆಗ್ತದೆ ಓಡೋದ್ರಿಂದ. ಇನ್ನು ವರ್ಕೌಟ್ ಮಾಡ್ತಿರ್ತಾರೆ ನೋಡಿ, ಬಾಡಿ ಬಿಲ್ಡಿಂಗ್ ಮಾಡ್ತಿರ್ತಾರೆ ನೋಡಿ, ಅವ್ರಿಗೂ ಕೂಡ ಸಾಯೋ ವಯಸ್ಸಿನಲ್ಲಿ ತುಂಬ ತೊಂದರೆಗಳು ಅನುಭವಿಸ್ತಾರೆ. ಅದಕ್ಕೆ ವಾಕಿಂಗ್, ಯೋಗ. ಈಗ ಸಿಟಿಲಿರ್ತಕ್ಕಂಥವ್ರು ವಾಕಿಂಗ್ ಮಾಡೋದು ಒಳ್ಳೆಯದು, ಆದರೆ ಹಳ್ಳಿಲಿರ್ತಕ್ಕಂಥವ್ರು ವಾಕಿಂಗ್ ಮಾಡ್ತಾರೆ ಈಗ ಜನ. ಅವರಿಗೆ ವಾಕಿಂಗ್ ಎಲ್ಲಿ ಆಗಬೇಕಂದ್ರೆ ಹೊಲದಲ್ಲಿ ಆಗಬೇಕು. ಅದು ಸಹಜ ವಾಕಿಂಗ್. ಈಗ ಹೊಲಕ್ಕೆ ಹೋಗ್ತಿರ್ತಾರೆ, ಅದು ಬೈಕ್ ತೊಗೊಂಡು ಹೋಗೋದು, ಹೊಲಕ್ಕೆ ಕಾರ್ ತೊಗೊಂಡು ಹೋಗೋದು, ಇಂಥ ರೈತರುಗಳು ಹೆಚ್ಚಾಗಿದ್ದಾರೆ ಈಗ. ರೈತರು ನನಗೆ ಈ ಜಗತ್ತಿನಲ್ಲಿ ನನ್ನ ಪಾಲಿನ ದೇವರಂದರೆ ರೈತರು ಅಂತ ನಾನು ಹೇಳ್ತೇನೆ. ಯಾಕೆಂದರೆ ಬಸವಣ್ಣವ್ರು ಹೇಳ್ತಾರೆ, ಕೃಷಿ ಕೃತ್ಯ ಮಾಡಿ ಬದುಕುವ ಸದ್ಭಕ್ತನ ಪಾದವ ತೋರಿಸಿ ಬದುಕಿಸಯ್ಯ, ಆತನ ತನುಶುದ್ಧ, ಆತನ ಮನಃಶುದ್ಧ, ಆತನ ಭಾವಶುದ್ಧ, ಆತನ ಮನೆಯಲ್ಲಿ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಪಾವನ ಅಂತ ಹೇಳ್ತಾರೆ. ಹಾಗೆ ರೈತರೇನಾಗಬೇಕಾಗಿದೆ, ಎಚ್ಚರ ಆಗಬೇಕಾಗಿದೆ. ಭಾಳ ನೋವಾಗ್ತದೆ. ರೈತರದೇವೆ ನಾವು, ಶುಗರ್ ಬಂದಿದೆ, BP ಬಂದಿದೆ ಅಂತ ಹೇಳ್ತಾರೆ. ಯಾಕೆ ಬರ್ತದೆ? ಮಣ್ಣಲ್ಲಿ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಕಾಲಿಗೆ ಮಣ್ಣು ತಾಕ್ತಾ ಇಲ್ಲ. ಹೋಗ್ತೇವೆ, ಗಾಡೀಲಿ ಹೋಗೋದು ಹೊಲಕ್ಕೆ, ಗಾಡೀಲಿ ಬರೋದು, ಎಲ್ಲದಕ್ಕೂ ಟ್ರ್ಯಾಕ್ಟರ್ಗಳು ಬಂದುಬಿಟ್ಟಿದ್ದಾವೆ ಈಗೆಲ್ಲ. ನೇಗಿಲ ಯೋಗಿಗಳು ನೇಗಿಲನ್ನು ಹಿಡಿದು ಕೆಲಸ ಮಾಡೋದು ಕಮ್ಮಿ ಆಗ್ತಾಯಿದೆ. ಆ ಒಂದು ಉಳುಮೆ ಮಾಡಲಿಕ್ಕೆ ಎತ್ತುಗಳು ಬಹಳ ಒಳ್ಳೆಯದು. ಟ್ರ್ಯಾಕ್ಟರ್ ಒಬ್ಬರು ಹೇಳ್ತಿದ್ರು ಒಂದು ಗಾದೆ ಮಾತು, ಟ್ರ್ಯಾಕ್ಟರು ಸಗಣಿ ಹಾಕಲ್ಲ, ಎತ್ತು ಹೊಗೆ ಉಗುಳಲ್ಲ ಅಂತ. ಟ್ರ್ಯಾಕ್ಟರ್ ಯಾವತ್ತೂ ಸಗಣಿ ಹಾಕ್ಲಿಕ್ಕಾಗಲ್ಲ. ರೈತನ ಹೊಲದಲ್ಲಿ ದುಡಿತಕ್ಕಂಥ ಎತ್ತುಗಳು ನಡೀತಾ ನಡೀತಾ ಆ ಭೂಮಿ ಪಾವನ. ಸಗಣಿ ಹಾಕಿದ್ರೆ ಆ ಭೂಮಿಗೆ ಜೀವಾಮೃತ. ಅದಕ್ಕೆ ನಾವೆಲ್ಲ ಮತ್ತೆ ಹಸು ಎತ್ತುಗಳನ್ನು ಸಂರಕ್ಷಣೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಟ್ರ್ಯಾಕ್ಟರ್ ಈ ಬಂದು ನಮ್ಮ ರೈತರಿಗೆ ಏನಾಗಿದೆ ಅಂದರೆ ಮುಗ್ಗಲುಗೇಡಿಯನ್ನು ಮಾಡ್ತಾ ಇದೆ. ಮುಗ್ಗಲುಗೇಡಿ ಅಂದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮುಗ್ಲು ಅಂತ ಹೇಳಿದ್ರೆ ಅವರೇನು ಜಡ ಆಗ್ತಾ ಇದ್ದಾರೆ ರೈತರು ಅಂಥೇಳಿದರೆ, ಆ ಒಂದು ಮೈಯಲ್ಲಿ ಕೆಲಸ ಮಾಡ್ಲಿಕ್ಕೆ ತಕ್ಕಂಥ ಉಲ್ಲಾಸ ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ವಾಕಿಂಗ್ ಮಾಡೋದು, ರೈತರು ಹೊಲದಲ್ಲೇ ವಾಕಿಂಗ್ ಮಾಡೋದು, ಅದರಿಂದ ಭಾಳ ಒಳ್ಳೆಯದಾಗ್ತದೆ. ಯಾರು ಮಣ್ಣಿನ ಒಂದು ಸಂಪರ್ಕದಲ್ಲಿ ಹೆಚ್ಚಿರ್ತಾರೆ ಅವರಿಗೆ ರೋಗಗಳೇ ಬರೋದಿಲ್ಲ ಅಂತ ತಿಳ್ಕೊಬೇಕು. ಏನಾದ್ರು ಬಂದಿದೆ ಅಂದರೆ ಮಾನಸಿಕ ಒತ್ತಡಗಳು, ಆಹಾರದ ಅಸಮತೋಲನಗಳು ಇರ್ತವೆ. ಹಾಗಾಗಿ ಈ ವಾಕಿಂಗ್ ಮತ್ತು ಮುಂದೆ ವಾಕಿಂಗ್ ಮಾಡೋದ್ರಿಂದ ಶರೀರದ ಸಂಪೂರ್ಣ ಅಸಮತೋಲನಗಳು ಸಮತೋಲನಕ್ಕೆ ಬರ್ತವೆ. Imbalance is main causes of disease ಅಂತಾರೆ. ಅವೆಲ್ಲ ಇಂಬ್ಯಾಲೆನ್ಸ್ಗಳು ಸಮತೋಲನಕ್ಕೆ ಬರ್ತವೆ. ಯಾಕೆ ಮಾಡಬಾರ್ದು? ಬೆಳಗ್ಗೆದ್ದು ವಾಕಿಂಗ್ ಮಾಡೋದು ಒಳ್ಳೇದಲ್ವಾ? ಹಾಗೆ ಎಷ್ಟು ಮಿನಿಮಮ್ ಅರ್ಧ ತಾಸು, ನಿಮಗೆ ಸಮಯ ಇದ್ದರೆ 1 ತಾಸು ಮಾಡಿ, ಎಷ್ಟು ಹೊತ್ತಾಗುತ್ತೋ ಅಷ್ಟೊತ್ತು ಮಾಡಿ. ಮಿನಿಮಮ್ ಅರ್ಧ ತಾಸಾದ್ರು ವಾಕಿಂಗ್ ಮಾಡಬೇಕು. 3ರಿಂದ 5 ಕಿಲೋಮೀಟ್ರ್ ವಾಕಿಂಗ್ ದಿನದಲ್ಲಿ ಕಡ್ಡಾಯ. ಅದರಿಂದ ನಮ್ಮ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಈ ವಾಕಿಂಗ್ ಮಾಡೋದ್ರಿಂದ ಜೀವನದಲ್ಲಿ ಹಾರ್ಟ್ ಅಟ್ಯಾಕೇ ಆಗೋದಿಲ್ಲ. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾಯಿದ್ದಾವೆ.
Because ಮನೆಯಲ್ಲೂ ಕೂರೋದು, ಕಾರ್ನಲ್ಲೂ ಕೂರೋದು, ಆಫೀಸ್ನಲ್ಲೂ ಕೂರೋದು, ಕೆಲಸನೇ ಇಲ್ಲ, ದೈಹಿಕ ಶ್ರಮನೇ ಇಲ್ಲ. ವಾಕಿಂಗ್ ಮಾಡೋದ್ರಿಂದ ಹೃದಯ ಚೆನ್ನಾಗಿರ್ತದೆ. ಬೆಳಗ್ಗೆ ಲೇಟಾಗಿ ಏಳೋದು, ವಾಕಿಂಗ್ ಮಾಡದೇ ಇರೋದು ಹಾರ್ಟ್ ಅಟ್ಯಾಕಿಗೆ ಮೇನ್ ಕಾರಣ ಅಂತ ಹೇಳ್ಬೋದು, ಮುಖ್ಯ ಕಾರಣ ಅಂತ ಹೇಳ್ಬೋದು. ಹಾಗೆಯೇ ಇವೆಲ್ಲವುಗಳನ್ನ ನಾವು ಗಮನಿಸಿದಾಗ ಸರ್ವ ರೋಗಗಳ ಒಂದು ಪರಿಹಾರ, ಅವುಗಳನ್ನು ಬರದಂತೆ ತಡೆಯುವ ಕ್ರಮ ವಾಕಿಂಗ್ ಅಂತ ಹೇಳಬಹುದು. ತುಂಬ ಸ್ಟ್ರಾಂಗ್ ಆಗಿರ್ತಾನೆ ಮನುಷ್ಯ, ಪಾಸಿಟಿವ್ ವಿಚಾರಗಳು ಬರ್ತವೆ ಮನಸ್ಸಿನಲ್ಲಿ, ನೆಗೆಟಿವ್ ವಿಚಾರ ಬರದೆ ತುಂಬ ಸಕಾರಾತ್ಮಕ ಜೀವನ ನಡೆಸ್ತಕ್ಕಂಥ ಶಕ್ತಿ ವಾಕಿಂಗ್ನಿಂದ ಬರ್ತದೆ. ಬೆಳಗ್ಗೆದ್ದು ತಾವೆಲ್ಲರೂ ನಾಳೆಯಿಂದ ವಾಕಿಂಗ್ ಶುರು ಮಾಡಿ, ಹಳ್ಳಿಯಲ್ಲಿರ್ತಕ್ಕಂಥವ್ರು ಹೊಲಗಳಿಗೆ ಹೋಗಿ, ಸಿಟಿಲಿರ್ತಕ್ಕಂಥವ್ರು ಪಾರ್ಕ್ನಲ್ಲಿ ವಾಕಿಂಗ್ ಮಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ. ನಮ್ಮ ಉದ್ದೇಶ ಕಲ್ಯಾಣ ಕರ್ನಾಟಕದ ನಿರ್ಮಾಣ, ಕಲ್ಯಾಣ ಭಾರತದ ನಿರ್ಮಾಣ. ಶರಣರು, ಸಂತರು, ದಾಸ ಮಹಾತ್ಮರು ಕಂಡಿರುವ ಕನಸಿನ ಕರ್ನಾಟಕ, ಕನಸಿನ ಭಾರತವನ್ನು ಕಟ್ಟೋಣ. ನಾವೆಲ್ಲರೂ ಜಾಗೃತರಾಗೋಣ. ದುಡಿದಿರುವ ದುಡ್ಡನ್ನೆಲ್ಲ ಆಸ್ಪತ್ರೆ ಪಾಲು ಮಾಡೋದು ಬೇಡ, ಔಷಧಿಗಳಿಗೆ ಖರ್ಚು ಮಾಡೋದು ಬೇಡ. ದುಡಿದಿರುವ ದುಡ್ಡನ್ನು ಭವಿಷ್ಯಕ್ಕೆ ಉಪಯೋಗ ಮಾಡೋಣ. ಮಕ್ಕಳ ಭವಿಷ್ಯಕ್ಕೆ, ಮಕ್ಕಳ ಶಿಕ್ಷಣಕ್ಕೆ, ನಮ್ಮ ಜೀವನಕ್ಕೆ ಒಳ್ಳೆಯ ಒಂದು ಭದ್ರ ಬುನಾದಿ ಹಾಕಲಿಕ್ಕೆ ನಮ್ಮ ಸಂಪಾದನೆ ಉಪಯೋಗ ಮಾಡೋಣ. ಅದರ ಬದಲಾಗಿ ಆಸ್ಪತ್ರೆಯಲ್ಲಿ ಕ್ಯೂ ನಿಲ್ಲೋದು, ಔಷಧಿಗಳಿಗೆ ಆಸ್ಪತ್ರೆಗಳಿಗೆ ಗುಲಾಮರಾಗೋದು ಬೇಡ ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಹಾಗಾಗಿ ನಾವು ತಿಳಿದಿರುವ ವಿಚಾರಗಳು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ, ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.